ಎಲ್ಲ Malnad ಮನೆ ಮಿತ್ರರಿಗೆ ನಮಸ್ಕಾರ. ಇವತ್ತು ಹೊತ್ತಲ್ಲಿ ಈ ರಾತ್ರಿಯಲ್ಲಿ ಯಾವ ಕಡೆ ಹೊರಟಿದ್ದೀನಿ ಅಂತಂದರೆ ತೀರ್ಥಹಳ್ಳಿ ಹೊರಟಿರೋದು. ತೀರ್ಥಹಳ್ಳಿ ಏನಕ್ಕೆ ಅಂತಂದರೆ, ನನ್ನ ಗೆಳೆಯೊಬ್ಬ ಮಧ್ಯಾಹ್ನ ಫೋನ್ ಮಾಡಿಬಿಟ್ಟು ನಮ್ಮ ತೀರ್ಥಹಳ್ಳಿಯಲ್ಲಿ ತೆಪ್ಪೋತ್ಸವ ನಡೆಯುತ್ತಂತೆ, ದೇವರ ಮೂರ್ತಿಯನ್ನು ತೆಪ್ಪದಲ್ಲಿ ಒಂದು ದಡದಿಂದ ಮತ್ತೊಂದು ದಡಕ್ಕೆ ತಗೊಂಡೋಗ್ತಾರಂತೆ ಅಂತ ಹೇಳ್ಬಿಟ್ಟು ಹೇಳ್ದ. ಆ ಕಾರಣದಿಂದಾಗಿ ನಾನು ಈಗಾಗಲೇ ತೀರ್ಥಹಳ್ಳಿಗೆ ಹೊರಟಿದ್ದೀನಿ. ನೋಡೋತ್ತಿಗೆ ಇಲ್ಲಿ ಅದ್ಧೂರಿಯಾಗಿ ತೀರ್ಥಹಳ್ಳಿಯಲ್ಲಿ ಲೈಟಿಂಗ್ ಅಂತೂ ಅದ್ಭುತವಾಗಿತ್ತು. ಆ ಒಂದು ಲೈಟಿಂಗ್ಗಳನ್ನು ಅಥವಾ ಆ ಒಂದು ಪಟಾಕಿ ಹೊಡೆಯುವಂಥದ್ದು, ದೀಪದ ಅಲಂಕಾರ ಇವೆಲ್ಲ ನೋಡಿಬಿಟ್ಟು ನನಗಂತೂ ಒಂದು ವಿಶೇಷವಾದ ಸ್ಥಳಕ್ಕೆ ಹೋಗಿದ್ದೀನಿ ಅಂತ ಅನ್ನಿಸ್ಬಿಡ್ತು. ಇಲ್ಲಿ ಪ್ರತಿ ವರ್ಷವೂ ಕೂಡ ಎಳ್ಳಮವಾಸೆ ಜಾತ್ರೆಯನ್ನು ನಡೆಸುವಂಥದ್ದು ಹಾಗೂ ತೆಪ್ಪೋತ್ಸವ, ತುಂಗಾ ನದಿಯಲ್ಲಿ ದೇವರ ವಿಗ್ರಹವನ್ನು ಒಂದು ಬದಿಯಿಂದ ಮತ್ತೊಂದು ದಡಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ತೆಪ್ಪೋತ್ಸವ ಅನ್ನ ಕೂಡ ಇಲ್ಲಿ ಮಾಡುವಂಥದ್ದು ವಿಜೃಂಭಣೆಯಿಂದ ನಡೆಯುತ್ತೆ. ನೋಡಿ, ವಾಲ್ಗದವರೆಲ್ಲ ಆಲ್ರೆಡಿ ಊದ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲೂ ಎಲ್ಲ ರೀತಿಯಾದಂಥ ದೀಪದ ಅಲಂಕಾರಗಳು. ನೋಡಿ, ತುಂಗಾರತಿ ಕೂಡ ಇಲ್ಲಿ ಬೆಳಗ್ತಾ ಇದ್ದಾರೆ ಇವರು. ಹೀಗೆ ಉದ್ದಕ್ಕೂ ತುಂಗಾರತಿ ಬೆಳಗಿ ತುಂಗೆಗೆ ಒಂದು ನಮನವನ್ನು ಸಲ್ಲಿಸುವಂಥ ಕೆಲಸ ಕೂಡ ಇಲ್ಲಿ ಆಗ್ತಿದೆ. ತುಂಗೆ ಅಂತೂ ನೋಡಿ ಅಲ್ಲೆಲ್ಲ ಕಾಣಿಸ್ತಿದೆ. ಆ ಬ್ರಿಡ್ಜ್ ಏನು ಕಾಣಿಸ್ತಿದೆ ನೋಡಿ, ಆ ಬ್ರಿಡ್ಜ್ನ ನೆನ್ಪಿಟ್ಕೊಳ್ಳಿ. ಈ ಒಂದು ಹೊತ್ತಲ್ಲಿ ಅದಕ್ಕೊಂದು ಲೈಟಿಂಗನ್ನು ಹಾಕಿದ್ದಾರೆ ಅಂತಿಂತ ಚೆಂದ ಕಾಣಿಸ್ತಿಲ್ಲ ಆ ಬ್ರಿಡ್ಜ್. ಬಹಳ ವಿಶೇಷವಾಗಿ ಈ ಒಂದು ಎಲ್ಲ ಸಂದರ್ಭಗಳಿಗಿಂತ ನಮ್ಮ ತೀರ್ಥಹಳ್ಳಿ ಈ ಒಂದು ಎಳ್ಳಮಾವಾಸ್ಯೆಯ ಜಾತ್ರೆ ದಿನ ಸಕ್ಕತ್ತಾಗಿ ಕಾಣಿಸುತ್ತೆ. ನೀವೇನಾದರೂ ತೀರ್ಥಹಳ್ಳಿಯನ್ನು ನೋಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಈ ಎಳ್ಳಮಾವಾಸ್ಯೆ ಜಾತ್ರೆಗೆ ನೀವು ಬರಬೇಕು. ನೋಡಿ, ಎಲ್ಲ ಕಡೆ ದೀಪದ ಅಲಂಕಾರ ಅಂತೂ ಅದ್ಭುತ. ಮತ್ತು ಜನ ಹೇಗಿರ್ತಾರೆ ಅಂತಂದರೆ, ಎಷ್ಟು ಜನ ಇರ್ತಾರೆ ಅಂತಂದರೆ, ನೀವು ಆ ಭಾಗದಲ್ಲಿ ತೀರ್ಥಹಳ್ಳಿ ಕಡೆಗೆ ನೀವು ಕಾಲು ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾಕಷ್ಟು ಅಂಗಡಿಗಳು, ಜಾಯಿಂಟ್ ವೀಲ್ಗಳು, ಕೆಲವೊಂದಷ್ಟು ಗೇಮ್ಗಳು ಕೂಡ ಇರುತ್ತಲ್ಲಿ. ಅವೆಲ್ಲದಕ್ಕೂ ಆ ಮಕ್ಕಳು ಒಂದಷ್ಟು ಜನ ಸೇರಿ ಪಾಲ್ಗೊಳ್ತಾರೆ. ಈ ಬರೀ ತೀರ್ಥಹಳ್ಳಿ ಮಾತ್ರ ಅಲ್ಲದೆ ಸುತ್ತಮುತ್ತಲಿನ ಊರುಗಳಿಂದ ಇಲ್ಲಿಗೆ ಬಂದು ಸೇರುವಂಥದ್ದು. ಸಾಧಾರಣ ನಾನು ನೋಡ್ದಂಗೆ ಶಿವಮೊಗ್ಗ ಆಗಲಿ, ಈ ಕಡೆ ಹೆಬ್ರಿ ಆಗಲಿ, ಒಂದು 50-100 ಕಿಲೋಮೀಟ್ರಿಂದ ಈಚೆಗೆ ಎಲ್ಲ ಸೇರ್ತಾರೆ. ನೋಡಿ, ಅಲ್ಲಿ ಈಗಾಗಲೇ ಆ ಒಂದು ಏನು ಮೂರ್ತಿಯನ್ನು ತೆಪ್ಪೋತ್ಸವದಲ್ಲಿ ತಗೊಂಡು ಹೋಗಿದ್ರು, ಆ ಮೂರ್ತಿ ಈಗ ಕಾಣಿಸ್ತಿದೆ. ಇದೇ ನೋಡಿ ಇಲ್ಲಿ ಕಾಣಿಸ್ತಿರುವಂಥದ್ದು ಆ ಮೂರ್ತಿ ಅನ್ನ ಉತ್ಸವ ಮಾಡುವಂಥದ್ದು. ಈ ಬದಿಯಿಂದ ಆ ಬದಿ, ಅಂದರೆ ಆ ಬದಿಯಿಂದ ಈಗ ಬರ್ತಿರುವಂಥದ್ದು, ಬಂದು ಇಲ್ಲಿ ಪೂಜೆ ಮುಗಿಸಿ ನಂತರ ಮತ್ತೆ ವಾಪಸ್ ಹೋಗುತ್ತೆ. ಒಂದು ಅದನ್ನೇ ತೆಪ್ಪೋತ್ಸವ ಮಾಡುವಂಥದ್ದು. ಎಲ್ಲರೂ ಆ ತೆಪ್ಪದ ಜೊತೆಗೆ ಒಂದಷ್ಟು ಒಂದು 2-3 ತೆಪ್ಪಗಳು ಹಿಂದ್ಗಡೆ ನೋಡಿ ಬಂತು, ಜೊತೆಗೆ ಬರುವಂಥದ್ದು.
ಉತ್ಸವ ಇದು ಸಾಧಾರಣವಾಗಿ ತೆಪ್ಪೋತ್ಸವ ಅಂತ ಕರೀತಾರೆ.
ಭಾಳಷ್ಟು ಸೇಫ್ಟಿ ಕೂಡ ಇಲ್ಲಿ ಇದೆ ನೋಡಿ. ಸ್ವಲ್ಪ ಹತ್ತಿರದಿಂದ ಹೋಗಿ ಆ ಮೂರ್ತಿನ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಬಟ್ ಸೆಕ್ಯೂರಿಟಿ ತುಂಬ ಇರುತ್ತೆ, ಇಷ್ಟು ಹತ್ರದಿಂದ ಯಾರಿಗೂ ನೋಡೋಕ್ಕೆ ಸಿಗೋದಿಲ್ಲ.
ಮೂರ್ತಿಯನ್ನು ಸ್ವಲ್ಪ ಹತ್ತಿರದಿಂದ ತೋರಿಸಿ ಉತ್ಸವ
ಕೆಲವರು ಮಾತ್ರ ಅಲ್ಲಿ ಪೂಜೆ ಮಾಡೋರಿಗೆ ಆ ರೋಪ್ ಹಾಕಿರ್ತಾರೆ, ಹತ್ರ ಹೋದರೆ ನಮಗೂ ಕೂಡ ರೋಪ್ ಹಾಕ್ತಾರೆ. ನೋಡಿ ಇಲ್ಲಿ ದೇವರ ಮೂರ್ತಿ ಹೇಗೆ ಕಾಣಿಸ್ತಿದೆ ಹತ್ರದಲ್ಲಿ ನೋಡಿ. ಮತ್ತಷ್ಟು ಹತ್ರ ನಾನು ಝೂಮ್ ಮಾಡಿ ತೋರಿಸೋ ಪ್ರಯತ್ನ. ಅಷ್ಟಕ್ಕೂ ಸಾಧ್ಯ ಆಗೋದಿಲ್ಲ ಅಲ್ಲಿ, ಅಷ್ಟು ನಮಗೆ ನೂಕು ನುಗ್ಗಲುಗಳು ಆಗುವಂಥದ್ದು ಎಲ್ಲ ಇರುತ್ತೆ ಈ ಒಂದು ಜಾಗದಲ್ಲಿ. ಅಂತೂ ಇಂತೂ ತುಂಬ ಹತ್ರದಿಂದ ನಾನಂತೂ ನೋಡಿದೆ. ನಾನು ಒಂದಷ್ಟು ಯೂಟ್ಯೂಬ್ಗಳಲ್ಲಿ ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ನೋಡಿದಾಗ ನನಗೆ ಇನ್ ಡೀಟೇಲ್ ಆಗಿ ಬಹಳ ಸಿಗಲಿಲ್ಲ. ಅಂಗಡಿಗಳು, ಜಾತ್ರೆ, ಕೆಲವೊಂದಷ್ಟು ಗೊಂಬೆಗಳನ್ನು ತೋರಿಸಿದ್ರು ಬಿಟ್ಟರೆ. ನೋಡಿ ಇಲ್ಲಿ ಪಟಾಕಿ ಆಲ್ರೆಡಿ ಹೇಗೆ 8:30ಗೆ ಶುರುವಾಗಿತ್ತು ತೆಪ್ಪೋತ್ಸವದ ಸಂದರ್ಭದಲ್ಲಿ. ಪಟಾಕಿ ಅಂತೂ ಸಿಡಿಸಿದ್ರು ಸಿಡಿಸಿದ್ರು, ಅಷ್ಟಿಷ್ಟಲ್ಲ, ಬಹಳ ಪಟಾಕಿಗಳು. ನೋಡಿ ಇಲ್ಲಿ ದೀಪ, ಇದು ಗಂಗಾರತಿ ಹೇಗಾಗುತ್ತೆ ಅದೇ ರೀತಿಯಲ್ಲಿ ತುಂಗಾರತಿಯನ್ನು ಮಾಡುವಂಥದ್ದು. ಗಂಗಾ ಸ್ನಾನ ತುಂಗಾಪಾನ ಅನ್ನುವಂಥ ಒಂದು ಮಾತಿದೆ. ಹಾಗಾಗಿ ಗಂಗಕ್ಕೂ ಕೂಡ ಇದೇ ರೀತಿ ಗಂಗಾರತಿಯನ್ನು ಮಾಡ್ತಾರೆ. ನೋಡಿ ತುಂಗೆಗೂ ಕೂಡ ಇದೇ ರೀತಿ ಆರತಿಯನ್ನು ಮಾಡೋದು. ಇದು ತುಂಗಾರತಿಯಾಗಿದೆ. ಸಾಕಷ್ಟು ಜನರು ಇಲ್ಲಿ ಸೇರಿ ಆ ನದಿಗೆ ನಮನ ಸಲ್ಲಿಸ್ತಾರೆ. ತೆಪ್ಪೋತ್ಸವ ನಡೆಯುತ್ತೆ. ತುಂಬ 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 ಪಟಾಕಿ ಅಂತೂ ಹಾರಿಸಿದ್ರು. ಇದು ಬಾನಿನಲ್ಲಿ ಒಂಥರ ಚಿತ್ತಾರ ಮೂಡುವಂಥ ಪಟಾಕಿಗಳನ್ನು ಹಾರಿಸಿದ್ರು. ನೋಡಿ ಈಗಲೂ ಕೂಡ ಅದೊಂಥರ ವಿಶೇಷವಾದಂಥ ಪಟಾಕಿಯಲ್ಲಿ ಹಚ್ಚಿರುವಂಥದ್ದು. ನೋಡಿ ಮತ್ತೊಂದು ರೌಂಡು ತೆಪ್ಪ ನೋಡಿ, ಆ ಪೂಜೆ ಮುಗಿಸಿ ವಾಪಸ್ ಹೋಗುವಂಥದ್ದು. 2ರಿಂದ 3 ಬಾರಿ ಬರ್ತಾರೆ ಆ ಕಡೆಯಿಂದ ಈ ಕಡೆಗೆ. ನಾನು ಓವರ್ ವ್ಯೂ ಆಗಿ ನೋಡೋದಾದ್ರೆ ಈ ರೀತಿ ಇದೆ ನೋಡಿ ಪಟಾಕಿಗಳ ಸುರಿಮಳೆ. ಬಾನಿನಲ್ಲಿ ಒಂದು ವಿಶೇಷವಾದ ಚಿತ್ತಾರವನ್ನು ಮೂಡಿಸುವಲ್ಲಿ ಪಟಾಕಿ ಕೆಲಸ ಮಾಡ್ತು ಅಂತ ಹೇಳ್ಬೋದು. ಇಷ್ಟೊತ್ತು ನಾನು ಈ ಒಂದು ಎಳ್ಳಮವಾಸೆ ಜಾತ್ರೆಯ ತೆಪ್ಪೋತ್ಸವದಲ್ಲಿ ಮಾತ್ರ, ಇನ್ನು ಒಳಗಡೆ ಆ ಜಾತ್ರೆ ಆ ಭಾಗಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ ನನಗೆ. ಕೇವಲ ನಾನು ತೆಪ್ಪೋತ್ಸವದ ವಿಡಿಯೋವನ್ನು ಮಾತ್ರ ಮಾಡಿದ್ದೀನಿ ಇಲ್ಲಿ. ಮುಂದೆ ಏನಾದರೂ ಸಾಧ್ಯವಾಯಿತು ಅಂತಂದರೆ ದೇವಸ್ಥಾನದ ವಿಡಿಯೋ ಕೂಡ ಮಾಡುವ. ಆಲ್ರೆಡಿ ಈಗಾಗಲೇ ತೆಪ್ಪೋತ್ಸವದ ಮುಗಿತಾ ಬಂತು. ಹಾಗೆ ಹೊರಗೆ ಬರ್ತಿದ್ದಂಗೆ ಜನ ಸಾಗರ ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಅಂಗಡಿಗಳು, ತಿಂಡಿ ತಿನಿಸುಗಳು, ಗೊಂಬೆಗಳು, ಐಸ್ ಕ್ರೀಮ್ಗಳು ಬೇಕಾದಷ್ಟು ಅಲ್ಲಿ ಹೊರಗಡೆ ಅಂಗಡಿ ಇತ್ತು. ಹಾಗೆ ನೋಡಿಕೊಂಡು ಒಂದು ಕಣ್ಣಾಯಿಸ್ಕೊಂಡು ನಿಧಾನವಾಗಿ ನಾನು ಇನ್ನು ಅಲ್ಲಿಂದ ಹೊರಡುವಂಥ ಸಮಯ ಆಗಿತ್ತು. ಎಲ್ಲ ತಿಂಡಿ ತಿನಿಸುಗಳು ಆ ಮಕ್ಕಳುಗಳು ಒಂದಷ್ಟು ಜನ ಅಲ್ಲಿ ಒಂದು ಇದರಿಂದ ನೋಡ್ತಾ ಇದ್ರು. ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು ಅಂತ ಹೇಳ್ಬಿಟ್ಟು ತಂದೆ ತಾಯಿ ಜೊತೆ ಬಂದಂಥ ಮಕ್ಕಳು ಕಾಡಿಸ್ತಿದ್ರು. ಹಾಗೆ ದೊಡ್ಡವರು ಕೂಡ ಇಲ್ಲಿ ಸೇರುವಂಥದ್ದು. ಟೋಟಲಾಗಿ ಆ ತೀರ್ಥಹಳ್ಳಿಯ ಒಂದು ದೀಪದ ಅಲಂಕಾರ ಸುತ್ತಮುತ್ತ ಬಹಳ ಇಷ್ಟ ಆಯಿತು ನನಗೆ. ಮತ್ತು ಬರೋ ವರ್ಷ ಇನ್ ಡೀಟೇಲ್ ಆಗಿ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಮತ್ತಷ್ಟು ನಾನಿಲ್ಲಿ ವಿಡಿಯೋಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗಂತೂ ಆಸಕ್ತಿ ಆಯಿತು. ಏನು ಮಾಡ್ತೀವೋ ಬಿಡ್ತೀವೋ, ಆದರೆ ಅದನ್ನು ಕಣ್ಣಲ್ಲಿ ನೋಡ್ತೀವಲ್ಲ, ಒಂದಷ್ಟೊತ್ತು ಅಲ್ಲಿ ನಿಂತು ಆ ಒಂದು ಎಲ್ಲ ಅನುಭವವನ್ನು ಪಡ್ಕೊಳ್ತೀವಲ್ಲ, ನಮಗೆ ಅದೊಂಥರ ಸಂತೋಷನ ಕೊಡುತ್ತೆ. ಜೊತೆಗೆ ಹೇಗಿದ್ರೂ ನಮ್ಮ ಹತ್ರ ಕ್ಯಾಮ್ರಾಗಳಿರುತ್ತೆ, ಎಕ್ವಿಪ್ಮೆಂಟ್ ಇರುತ್ತೆ, ಅದನ್ನು ನಾನು ಕ್ಯಾಪ್ಚರ್ ಮಾಡಿ ನನ್ನ ಥರನೇ ಯಾರ್ಯಾರಿಗೆ ಇಷ್ಟ ಇದೆ ಅಷ್ಟು ಜನ ನೋಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಅದನ್ನು ಅಪ್ಲೋಡ್ ಮಾಡಿರುವಂಥದ್ದು. ಓಕೆ, ಎಲ್ಲರೂ ನೋಡಿ ಈ ತೆಪ್ಪೋತ್ಸವ ನಮ್ಮ ಎಳ್ಳಮವಾಸೆ ಜಾತ್ರೆಯಲ್ಲಿ ತೆಪ್ಪೋತ್ಸವನೇ ಒಂಥರ ಆಕರ್ಷಣೀಯ. ಅದನ್ನು ಎಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ನಮಸ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. 10 ಹಲವಾರು ವಿಡಿಯೋಗಳು ಹೀಗೆ ಬರ್ತಾ ಇರ್ತವೆ ಇನ್ನು ಮುಂದೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.